ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಈಗ ಬೆಳಿಗ್ಗೆದ್ದು ಫೋರ್ ಆಗ್ತಾ ಉಂಟು, ಎಲ್ಲರೂ ಮಲಗಿದ್ದಾರೆ. ಆ, ನಾನೀಗ ಸ್ನಾನ ಮಾಡಿ ಬಂದದ್ದಷ್ಟೇ. ಸೊ ಇನ್ನು ಸ್ವಲ್ಪ ಹೊತ್ತಾದ ಮೇಲೆ ರೆಡಿ ಆಗೋದು. ರೆಡಿ ಆದಮೇಲೆ ಬೇಗ ಒಂದು ಸಿಕ್ಸ್ ಓ ಕ್ಲಾಕಿಗೆ ಇಲ್ಲಿಂದ ಹೊರಡ್ತೇವೆ. ಸೊ ನಮಗೆ ರೆಡಿ ಆಗುವಾಗ ಆಗ್ತದೆ ಇನ್ನು. ಸೊ ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಗಾಯ್ಸ್, ನಂದು ಜ್ಯುವೆಲ್ರಿ ಎಲ್ಲ ಹಾಕಿ ಆಯಿತು. ಸೊ ಇನ್ನು ನಾನು ಒಂದು ಸ್ಯಾರಿ ಹಾಕ್ತೇನೆ. ಸ್ಯಾರಿಯನ್ನು ನಿನ್ನೆ ಪ್ರೀ ಪ್ಲೇಟಿಂಗ್ ಎಲ್ಲ ಮಾಡಿಟ್ಟಿದ್ದೆ, ಸೊ ಬೇಗ ಆಗ್ತದೆ ಸ್ಯಾರಿ ಹಾಕಿ. ನೆಕ್ಸ್ಟ್ ಸ್ಯಾರಿ ಹಾಕಿದ್ದಾದಮೇಲೆ ಲೈಟಲ್ಲಿ ಮೇಕಪ್ ಮಾಡ್ತೇನೆ. ಜಾಸ್ತಿ ಏನು ಮೇಕಪ್ ಮಾಡೋದಿಲ್ಲ, ಲೈಟಲ್ಲಿ ಮಾಡೋದು. ಮತ್ತು ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ಹೋಗೋದು. ಸ್ವಲ್ಪ ವೀಡಿಯೋಸ್ ಫೋಟೋಸ್ ಎಲ್ಲ ತೆಗೆದು ಮತ್ತೆ ಹೋಗೋದು. ಗಾಯ್ಸ್, ಇದು ನಂದು ಫೈನಲ್ ಲುಕ್. ಸಿಂಪಲ್, ಖಾಲಿ ಬಿ ಬಿ ಕ್ರೀಮ್ ಹಾಕಿದ್ದು, ಮತ್ತು compact powder, blush, highlighter, lipstick ಮತ್ತು ಐಲೈನರ್, ಐಬ್ರೋ. ನಾವಿನ್ನು ಹೊರಡೋದು. ನೀವು ವ್ಲಾಗ್ ನೋಡಿ ಎಂಜಾಯ್ ಮಾಡಿ. ಎಲ್ಲಿಗೆ ಹೋಗೋದಂತ ನಾನು ನಿಮಗೆ ಮತ್ತೆ ಹೇಳ್ತೇನೆ. ಗಾಯ್ಸ್, ಈಗ ಆರು ಗಂಟೆ ಆಗ್ತಾ ಉಂಟು. ಎಲ್ಲ ಫುಲ್ ಕತ್ತಲ ಕತ್ತಲು ಉಂಟು, ಇನ್ನೂ ಸಹ ಸನ್ರೈಸ್ ಆಗಲಿಲ್ಲ. ನಾವೀಗ ಹೊರಡ್ತಿದ್ದೇವೆ. ಇಲ್ಲಿಂದ ನಾವು ಹೋಗುದು Mangaluru central railway station. Six fifty sorry six forty ಫೈವ್ಗೆ ನಾ ಇದುಂಟು, ಎಂತ ಹೇಳ್ತಾರೆ, ಟ್ರೈನ್ ಉಂಟು. ಸಿಕ್ಸ್ ಫಾರ್ಟಿ ಫೈವ್ಗೆ ಟ್ರೈನ್ ಬರ್ತದೆ. ಸೊ ಈಗ ಟೈಮ್ ಆಗ್ತಾ ಉಂಟು ಸಿಕ್ಸ್. ಇಲ್ಲಿ ಕ್ಯಾಮರಾ ಫೋಕಸ್ ಆಗ್ತಿಲ್ಲ, ಕತ್ತಲೆ ಉಂಟಲ್ಲ ಹಾಗೆ. ಸೊ ಇಲ್ಲ ಆಟೋ ಬಂದಿದೆ, ನಾವು ಇನ್ನು ಹೋಗ್ತೇವೆ.
ಸರಿ ಉಂಟಲ್ಲ ಅಶ್ವಿನಿ?
ನಾವು ರೈಲ್ವೆ ಸ್ಟೇಷನಲ್ಲಿದ್ದೇವೆ. ಇದು ಮಂಗಳೂರಿನ ಸೆಂಟ್ರಲ್ ರೈಲ್ವೆ ಸ್ಟೇಷನ್. ಗೈಸ್, ಈಗ ನಾವು ಟ್ರೈನಲ್ಲಿ ಕುತ್ಕೊಂಡಿದ್ದೇವೆ.
ಹಾಯ್, ಎಂಕುಲು ಪೂರ ಪೋಂದುಲ್ಲ.
ಗೈಸ್, ಟ್ರೈನ್ ಇನ್ನು ಹೊರಡಿತು. ನಾನಿನ್ನು ನಿಮಗೆ ಕೇರಳದಲ್ಲಿ ಸಿಗ್ತೇನೆ. ನಮ್ಮದು ಸ್ಟೇಷನ್ ಬಂತು, ಸೊ ಅದಕ್ಕೆ ನಾವು ಇಳಿಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ. ಸೊ ಗಾಯ್ಸ್, ಈಗ ನಾವು ನಾವು ಬಂದ ಸ್ಟೇಷನ್ ಯಾವುದಂದರೆ ಪಾಯಂಗಾಡ್. ನಾವು ಹೋಗೋದು ಎಲ್ಲಿಗೆ ಅಂದರೆ ಮದೈಕಾವು ಭದ್ರಕಾಳಿ ಟೆಂಪಲಿಗೆ. ಸೊ ಈಗ ನಾವು ಹೋಗ್ತಿದ್ದೇವೆ ಈಗ. ಸೊ ಗಾಯ್ಸ್, ನಾವು ಮದೈಗೆ ಹೋಗೋದಕ್ಕಿಂತ ಮೊದಲು ಒಂದು ಈಶ್ವರ ಟೆಂಪಲಿಗೆ ಹೋಗ್ತಿದ್ದೇವೆ. ಅದು ಎಕ್ಸಾಕ್ಟ್ಲಿ ಎಲ್ಲಿ ಅಂತ ಗೊತ್ತಿಲ್ಲ, ನಾನು ನಿಮಗೆ ಮತ್ತೆ ಹೇಳ್ತೇನೆ. ನಾವು ಎಲ್ಲಿದ್ದೇವೆ ಅಂದರೆ ಇದು ಮದೈಯೇ ಶ್ರೀ ವಧುಕೊಂಡ ಶಿವ ಟೆಂಪಲಲ್ಲಿ ಇದ್ದೇವೆ. ಸೊ ನೆಕ್ಸ್ಟ್ ನಾವು ಹೋಗೋದು ಮದೈ ಭದ್ರಕಾಳಿ ಟೆಂಪಲಿಗೆ. ಇಲ್ಲಿ ಲೊಕೇಶನ್ ಎಷ್ಟು ಒಳ್ಳೆ ಉಂಟಂದರೆ ಫುಲ್ ಸೈಲೆಂಟ್ ಉಂಟಾಯ್ತಾ, ತುಂಬ ಪೀಸ್ಫುಲ್ ಉಂಟು ಇಲ್ಲಿ. ಸೊ ಗಾಯ್ಸ್, ನಾವು ಟೆಂಪಲ್ ಹೋಗಿ ಬಂದ್ವಿ. ಅಲ್ಲಿ ಒಳಗಡೆ ವೀಡಿಯೋ ಮಾಡಲಿಲ್ಲ, ಟೆಂಪಲ್ ಅಲ್ಲ, ಸೊ ಹಾಗೆ ವೀಡಿಯೋ ಮಾಡಲಿಲ್ಲ. ಇನ್ನು ನಾವು ಹೋಗೋದು ಮದೈಕಾವು ಭದ್ರಕಾಳಿ ಟೆಂಪಲಿಗೆ. ಇಲ್ಲಿ ನಿಯರ್ ಬೈ ಅಂತ ಹೇಳ್ತಾರೆ, ಸೊ ಇಲ್ಲಿಂದವೇ ನಾವು ಹೋಗೋದು.
ಬ್ಯಾಂಗ್ಳೂರ್ಗ ಬ್ಯಾಂಗ್ಳೂರ್ಗ ನಮ್ಗೆ ಇಲ್ಲಿಗೆ ಕೃಷಿನ ಕಡ ಕೃಷಿನ ಕಡ. ಹಾ, ಈವ್ನಿಂಗ್ ಕಣ್ಣೂರು ಟ್ರೈನ್.
ಗಾಯ್ಸ್, ಈಗ ನಾವು ಮದೈಕಾವಲ್ಲಿದ್ದೇವೆ, ಭದ್ರಕಾಳಿ ಟೆಂಪಲಲ್ಲಿ. ಇನ್ನು ಟೆಂಪಲ್ಗೆ ಹೋಗಿ ಬರ್ತೇವೆ. ಅಲ್ಲಿ ಅಲ್ಲಿ ಸಹ ಒಳಗಡೆದು ವಿಡಿಯೋ ತೆಗಿಲಿಕ್ಕೆ ಆಗೋದಿಲ್ಲ.
ಸಪ್ತ ಮಾತೃಕೆಯಾಗಿ, ತ್ರಿಪುರ ಸುಂದರಿಯಾಗಿ, ಕಾಮಿಯಾಗಿ, ಕನ್ನಿಕೆಯಾಗಿ ಹಲವು ನಾಮಗಳಿಂದ ಶ್ರೀದೇವಿಯು ಪೂಜಿಸಲ್ಪಡುತ್ತಾಳೆ.
ಸೊ ಗಾಯ್ಸ್, ನಾವು ಟೆಂಪಲ್ಗೆ ಹೋಗಿ ಬಂದ್ವಿ. ಇಲ್ಲಿಗೆ ಉಂಟಲ್ಲ ಮದೈಕಾವು ಭದ್ರಕಾಳಿ ಸಹ ಹೇಳ್ತಾರೆ, ಮತ್ತು ಭಗವತಿ ಟೆಂಪಲ್ ಸಹ ಹೇಳ್ತಾರೆ. ಮತ್ತೇನಂದರೆ ನಾವು ಡ್ರೆಸ್ಸಸ್ ಎಲ್ಲ ಚೇಂಜ್ ಮಾಡಿದ್ವಿ, ಯಾಕೆಂದರೆ ನಮಗೆ ಬೇರೆ ಪ್ಲೇಸಸ್ಗೆ ಹೋಗಲಿಕ್ಕೆ ಉಂಟು ಅಲ್ಲಿ, ಮತ್ತು ಸಾರಿಯಲ್ಲಿ ಅನ್ಕಂಫರ್ಟೇಬಲ್ ಆಗ್ತದೆ ಅಂತ ನಾವು ಡ್ರೆಸ್ ಚೇಂಜ್ ಮಾಡಿದ್ವಿ. ಇಲ್ಲಿಯ ಟೆಂಪಲ್ ಉಂಟಲ್ಲ ತುಂಬ ಪವರ್ಫುಲ್ ಅಂತೆ. ಮತ್ತೊಂದು ಏನಂದರೆ ಇಲ್ಲಿ ಶತ್ರು ಸಮ ಸಂಹಾರ ಅಂತ ಒಂದು ಪೂಜೆ ಉಂಟು, ಅದೇ ಆಗಿರಬೇಕು ಶತ್ರು ಸಂಹಾರ. ಅದಕ್ಕೆ ಸ್ಪೆಷಲ್ ಏನಂದರೆ ಪ್ರಸಾದಲ್ಲಿ ಬೇಕಾದರೆ ಚಿಕನ್ ಕೊಡ್ತಾರೆ, ನಾನ್ ವೆಜ್ ಉಂಟು. ನಿಮಗೆ ವೆಜ್ ಬೇಕಾದರೆ ವೆಜ್ ಕೊಡ್ತಾರೆ, ನಾನ್ ವೆಜ್ ಬೇಕಾದರೆ ನಾನ್ ವೆಜ್. ಅದೇ ಒಂದು ಇಲ್ಲಿದು ಸ್ಪೆಷಾಲಿಟಿ. ಮತ್ತು ತುಂಬ ಪವರ್ಫುಲ್ ಉಂಟು ಈ ಟೆಂಪಲ್. ಇಲ್ಲಿಂದ ನಾವಿನ್ನು ಹೋಗೋದು ಪಯಂಗಾಟ್ ಬಸ್ ಸ್ಟಾಪ್, ಮತ್ತು ಅಲ್ಲಿಂದ ನಾವು ಹೋಗೋದು ಮುತ್ತಪ್ಪನ ಟೆಂಪಲ್ಗೆ. ಅದು ಎಲ್ಲಿ ಅಂತ ನಾನು ನಿಮಗೆ ಮತ್ತೆ ಹೇಳ್ತೇನೆ. ಸೊ ಗಾಯ್ಸ್, ಈಗ ನಾವು ಪಾಯಂಗಾಟ್ ಬಸ್ ಸ್ಟಾಪಿನಿಂದ ತಾಲಿಪರಂಬಗೆ ಹೋಗ್ತಿದ್ದೇವೆ. ಅಲ್ಲಿಂದ ಮತ್ತೆ ಎಲ್ಲಿಗೆ ಹೋಗೋದಂತ ನಾನು ನಿಮಗೆ ಅಲ್ಲಿ ರೀಚ್ ಆದಮೇಲೆ ಹೇಳ್ತೇನೆ. ಈಗ ನಾವು ತಾಲಿಪರಂಬದಲ್ಲಿದ್ದೇವೆ. ಇನ್ನು ಇಲ್ಲಿಂದ ಪರಶಿನಿ ಹೋಗ್ತಿದ್ದೇವೆ. ಈಗ ಇಲ್ಲಿಂದ ಬಸ್ ಹಿಡಿದು ನಾವು ಪರಶಿನಿ ಹೋಗೋದು.
ನಾವೀಗ ಪರಶಿನಿಯಲ್ಲಿದ್ದೇವೆ. ಇನ್ನು ಇಲ್ಲಿಂದ ಟೆಂಪಲಿಗೆ ನಡೆದುಕೊಂಡು ಹೋಗುದು. ಇದು ನೀರಿನ ನಡುವಲ್ಲಿ ಇರುವುದು ಇದು ಟೆಂಪಲ್, ಮುತ್ತಪ್ಪನ ಟೆಂಪಲ್. ಸೊ ಇಲ್ಲಿಂದ ಅಲ್ಲಿ ಕಾಣ್ತಿರ್ಬೇಕು, ಒಂದು ನಿಮಿಷ ನೋಡಿ, ಫುಲ್ ನೀರುಂಟಲ್ಲ. ಗಾಯ್ಸ್, ನನಗೆ ನಿದ್ದೆ ಬರ್ತಾ ಉಂಟು. ನಾನು ನಿನ್ನೆ ಮಲಗಲಿಲ್ಲ, ಈಗ ನಿದ್ದೆ ಬರ್ತಾ ಉಂಟು ನನಗೆ. ಈ ವಿಡಿಯೋ ಉಂಟಲ್ಲ, ಇಲ್ಲಿಗೆ ಎಂಡ್ ಮಾಡ್ತೇನೆ ನಾನು. ಇನ್ನು ಇದರ ಪಾರ್ಟ್ ಟು ನೆಕ್ಸ್ಟ್ ನಾಳೆ ಬರ್ತದೆ, ಅದನ್ನು ಮಿಸ್ ಮಾಡದೆ ನೋಡಿ. ಸೊ ನಿಮಗೆ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.